ಯಪ್ಪ, ಎಷ್ಟೊಂದು ಪಾತ್ರೆ ಇವೊಂದೆರಡು ಇದಾವೆ, ಇವೊಂದು ತೊಳೆದಿಕ್ಬಿಟ್ರೆ ಅತ್ಲಾಗೆ ಸ್ವಲ್ಪ ಹೊತ್ತು ಮನೆಗೆ ಬಿಡ್ಬೋದು. ಇವತ್ತು ಬೇರೆ ಕೂಲಿಯರ್ ಬಂದಿದ್ರಲ್ಲ, ಅದಕ್ಕೂ ಅದಕ್ಕೂ ಜಾಸ್ತಿ ಇದಾವೆ. ಏನ್ ಮಾಡೋದು, ಹೇಳಂಗಿಲ್ಲ ಬಿಡಂಗಿಲ್ಲ. ಆ ಮಂಜಿಗೆ ಹೇಳಿದ್ರೆ ನನಗೆ ಬರಲ್ಲ, ನಾನು ಇನ್ನೂ ಹೊಸ್ದಾಗಿ ಬಂದಿದ್ದೀನಿ ಅಂತಾಳೆ. ನಮ್ಮ ಅತ್ತೆ ಅವಳಿಗೆ ಸಪೋರ್ಟ್ ಮಾಡ್ತಾರೆ. ಏನ್ ಮಾಡೋದು? ನಾನೇನಾನು ಹೇಳಿದ್ರೆ ಅವಳಿಗೆ ಹೇಳ್ಬೇಡ ಅಂತ ನಮ್ಮ ಮನೆಯವರು ಬೈತಾರೆ. ಅದಕ್ಕೆ ಏನು ಹೇಳೋದು ಬೇಡ ಅಂತ ನಾನೇ ಮಾಡ್ತಾ ಇದ್ದೀನಿ. ಏನ್ ಮಾಡೋದು? ಆ ಮಂಜಿ ಒಳ್ಳೆಯವಳ ಕೆಟ್ಟವಳ ಒಂದು ಅರ್ಥ ಆಗಲ್ಲ. ಏನನ್ನ ಹೇಳಿದ್ರೆ ನನಗೆ ಅದು ಬರಲ್ಲ ಇದು ಬರಲ್ಲ ಅಂತಾಳೆ. ತಿರ್ಗಾ ಒಂಥರ ಕಣ್ಣೀರು ಹಾಕೋ ಥರ ಮಾಡ್ತಾಳೆ. ಅದೇನು ನಿಜಾಗ್ಲೂ ಅವಳು ಬೇಜಾರು ಮಾಡ್ಕೊಂತಾಳ ಅಥವಾ ಏನು ನಾಟಕ ಮಾಡ್ತಾಳ, ಒಂದು ಅರ್ಥನೇ ಆಗಲ್ಲಪ್ಪ. ಏನೋ ಸ್ವಲ್ಪ ದಿನ ಹೋಗ್ಲಿ ನೋಡೋಣ, ಇನ್ನೊಂದು ಸ್ವಲ್ಪ ದಿನ.
ಲೇ ಶ್ರೀದೇವಿ, ಏನೇ ಒಬ್ಳೆ ಕುಟ್ಕೊಂಡು ಏನೋ ಮಾತಾ ಮಾಡ್ತಾ ಇದೀಯಾ? ಹಾ, ಇನ್ನೂ ಆಗಿಲ್ವಾ ಮುಸ್ರೆ ತೊಳೆಯವು? ಅವಾಗಿದ್ದಾನ ತೊಳಿತಲೇ ಇದೆಯಲ್ಲಿ.
ಏನ್ ಮಾಡೋಣ ಅಜ್ಜಿ, ಇವತ್ತು ಕೂಲಿಯರ್ ಬಂದಿದ್ರಲ್ಲ ಒಂದ್ ಐದಾರು ಜನ, ಅದಕ್ಕೆ ಜಾಸ್ತಿ ಮೊಸರೆ ಇದ್ವು. ನಾನು ಒಬ್ಳೆ ಎಲ್ಲ ತೊಳೆಯೋದು, ನೀರು ತಗೊಂಬಂದು ತೊಳಿತಾ ಇದ್ದೆ ಅಷ್ಟೇನೆ. ಅದಕ್ಕೆ ಇಷ್ಟೊತ್ತಾಯ್ತು. ನೀವೆಲ್ಗೆ ಹೋಗಿದ್ರಿ?
ಅಲ್ಲ, ಮಂಜಿ ಇದ್ದಾಳಲ್ಲ, ಕರ್ಕ ಅಂತ ಹೇಳದ್ನಲ್ಲಿ. ಹಾ, ಕರ್ಕೊಂಡು ಅವಳಿಗೆ ನೀರ್ ತಂದು ಇದು ನೀನ್ ತಿಕ್ಕೊಟ್ಟಿದ್ರೆ ಅವಳು ತೊಳೆದಿಕ್ಕಳು. ಇಬ್ರಿದ್ಮೇಲೆ ನೀನೊಬ್ಳೆ ಯಾಕೆ ಮಾಡ್ತೀಯಾ? ಹಾ?
ಅಯ್ಯೋ ಅಜ್ಜಿ, ನೀವೇನೋ ಹೇಳ್ತೀಯ ಕರ್ಕ ಅವಳ ಜೊತೆ ಮಾಡ್ಸು ಅಂತನ. ಆದ್ರೆ ಅವಳು ನೋಡಿದ್ರೆ ನನಗೆ ಬರಲ್ಲ, ನನಗೆ ಇಷ್ಟೊಂದು ಮೊಸರೆ ತೊಳೆಯಕ್ಕಾಗಲ್ಲ, ನನ್ನ ಕೈ ನೋಯ್ತೈತೆ, ನಾನು ಇನ್ನೂ ಈ ಮನೆ ಅಡ್ಜಸ್ಟ್ ಆಗಿಲ್ಲ, ಊಟ ಸೇರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ನಾನೇನ ಜೋರಾಗಿ ಮಾತಾಡಿದ್ರೆ ಅತ್ತೆ ಹೇಳ್ತಾಳೆ, ಅತ್ತೆ ನನ್ನೇ ಬೈತಾರೆ. ಹಾ, ಅದಕ್ಕೆ ಅವಳಿಗೆ ಹೇಳೋದೇ ಬೇಡ ಅಂತನ ನಾನೊಬ್ಳೆ ಮಾಡ್ತಾ ಇದ್ದೀನಿ ಎಲ್ಲ ಕೆಲಸನ.
ಹೌದಾ? ನಿಮ್ಮ ಅತ್ತೆ ಯಾವಾಗ್ಲೂ ಅವಳ ಹತ್ರ ಮಾತಾಡ್ತಲೇ ಇರ್ತಾಳೆ ಅಲ್ವೇ ಅಲ್ಕಿಸ್ಕೊಂಡು? ಏನ್ ನಿಮ್ಮ ಅತ್ತೆ ತಂದಿರೋ ಸೊಸೆ ಅಂತ ಅವಳನ್ನೇನು ಹಂಗೇನೆ ಮಹಾರಾಣಿ ತರನ ಮನೆ ಕುಂಡಿಸ್ಬೇಕು ಅಂತ ಅನ್ಕೊಂಡವಳ ಹೆಂಗೆ? ಹಾ, ಇರು ಹೋಗಿ ಕೇಳ್ತೀನಿ.
ಅಯ್ಯೋ ಅಜ್ಜಿ, ಬೇಡ ಬಿಡಿ, ಸುಮ್ಮನೆ ಯಾಕೆ ಆಮೇಲೆ ನಾನು ಜಗಳ ಹಚ್ಚಿದೆ ಅಂತ ಆಗದ್ ಬೇಡ. ಹಾ ಬಿಡು, ಒಂದ್ ಸ್ವಲ್ಪ ದಿನ ಹೋಗ್ಲಿ, ಒಂದ್ 2-3 ತಿಂಗಳು, ಆಮೇಲಾದ್ರೂ ಮಾಡ್ತಾಳೇನೋ ಅವಳೇ ಅರ್ತ್ಕೊಂಡು ನೋಡೋಣ. ಹಾ, ಇವಾಗ ಬಂದಿದ್ದಾಳಲ್ವಾ, ಮನೆಗೆ ಒಂದ್ ಕಮಕ್ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ಅನ್ಸುತ್ತೆ, ಅದಕ್ಕೆ.
ಏನೇ ಕಷ್ಟ ಆಗೋದು? ಏನ್ ಕಷ್ಟ ಆಗೋದು? ಇಲ್ಲೇನು ಅವಳ ತಲೆ ಮೇಲೆ ಕೆತ್ತನ ಒರ್ಸ್ಕೊಂಡಿಸಿದೀವ? ಮನೆ ಕೆಲಸ ಮಾಡಕ್ಕ ಅದೇನ್ ಕಷ್ಟ? ಹಾ, ತವ್ರ ಮನೆಗೆ ಮಾಡ್ತಾ ಇರ್ಲಿಲ್ವಾ? ಏನ್ ಅವಳೇನೇನೇನು ಪಲ್ಲಕ್ಕಿ ಮೇಲೆ ಕುಂಡಿಸಿರಲ್ಲ ಅವ್ರ ಅಮ್ಮಯ್ಯ? ಹಾ, ಇರು ಹೋಗಿ ಕೇಳ್ತೀನಿ, ನೀನ್ ತಲೆ ಕೆಡಿಸ್ಕೋಬೇಡ. ನೀನು ಅದ್ ತೊಳ್ಕೊಂಡು ತಗೊಂಬ ಒಳಕ್ಕೆ, ನಾನು ಅವ್ರನ್ನ ವಿಚಾರಿಸ್ತೀನಿ. ಹಾ.
ಅಯ್ಯೋ ಅಜ್ಜಿ ಏನಂತಿತ್ತೋ ಏನೋ ಬಿಡು, ಒಂದೆರಡು ತೊಳ್ಕೊಂಡು ತಗೊಂಡೋಗೋಣ. ಅತ್ತೆ ಹೆಂಗೆ ನಾನು ಹೆಂಗೆ ಆಟ ಆಡಿಸ್ತಾ ಇದೀನಿ ನೋಡಿದ್ರ ಆ ಶ್ರೀದೇವಿನ? ಹೌದು, ಹಿಂಗೆ ಆಟ ಆಡ್ಸಿ ಹೇಳ್ತೀನಿ. ಹಾ, ನನ್ನೇ ಆಟ ಆಡ್ಸೋಳು, ನನ್ನೇನೆ ಮನೆಯಿಂದ ಆಚೆಗೆ ಹಾಕ್ಸಿದ್ಲು ನನ್ನ ಮಗಳನ್ನ. 6 ತಿಂಗಳು ತಿಂಗಳಿಗೂ ಮನೆಗೆ ಬರ್ದಂಗೆ ಮಾಡಿದ್ಲು. ಹಾ, ಅವಳು ಇವಾಗ ಗಂಡನ ಮನೆ ಬಿಟ್ಟು ಹೋಗ್ಬೇಕು, ತವ್ರ ಮನೆ ಸೇರ್ಕೋಬೇಕು. ಹಂಗ ಮಾಡಿ ಹೇಳ್ತೀನಿ. <laughs> ಹಂಗೆ ಮಾಡ್ತೀನಿ, ನೋಡ್ತಾ ಇರಿ ಅತ್ತೆ. ಒಂದಲ್ಲ ಒಂದ್ ದಿವಸ ಅವಳೇ ನನಗೆ ಈ ಮನೆ ಸವಾಸ ಸಾಕು ಅಂತ ಹೋಗ್ಬಿಡ್ಬೇಕು. ಹೌದಾ? <laughs> ಹಂಗಾದ್ರೆ ನನಗಂತೂ ಖುಷಿನೋ ಖುಷಿ.
ಏನೇ ಅದು ಖುಷಿನೋ ಖುಷಿ? ಹಾ, ನೀವಿಬ್ರು ಇಲ್ಲಿ ಅಲ್ಕಿಸ್ಕೊಂಡು ನಗ್ತಾ ಇದ್ದೀರಾ? ಹಾ, ಏ ಜಯಮ್ಮ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಹಾ?
ಅಲ್ಲ, ಅಲ್ಲಿ ಶ್ರೀದೇವಿ ಒಬ್ಳೇನೆ ಅವಾಗಿಂದ ಮುಸ್ರೆ ತೊಳಿತಾ ಇದ್ದಾಳೆ. ನೀರ್ ತರಂಗೋರು ಒಬ್ರಿಲ್ಲ, ಏನೂ ಇಲ್ಲ. ಅವಳೇ ನೀರ್ ತಂದು ಅವಳೇ ತೊಳಿತಾ ಇದ್ದಾಳೆ ಒಂದು ಗಂಟೆಯಿಂದನ. ನೀವಿಬ್ರು ಇಲ್ಲಿ ಮಾತಾಡ್ಕೊಂಡು ಹೊಲ್ಕಿಸ್ಕೊಂಡು ಕೂತ್ಕೊಂಡಿದ್ದೀರಾ. ಹಾ, ಎದ್ದೋಗಿ ಮಾಡಬಾರ್ದ?
ಅಯ್ಯೋ, ಇದೇನತ್ತೆ ಹಿಂಗೆ ಆಡ್ತಾ ಇದ್ಯಾ? ಅವಳೇ ಮಾಡ್ತೀನಿ ಅಂತ ಹೋಗ್ಯವಳೆ ಬಿಡು. ನಾವೇನೋ ಬಿಡುವಾಗಿದ್ವಲ್ಲ, ಮಾತಾಡ್ಕೊಂಡು ಕುಕ್ಕೊಂಡಿದ್ವಿ. ಅವಳು ಹೊಸ್ದಾಗ್ ಬಂದವಳೆ, ಅದಕ್ಕೆ ಅವಳಿಗೆ ಪಾಪ ಏನು ಗೊತ್ತಾಗಲ್ಲ. ಅವಳಾದ್ರೂ ಕರಿಬೇಕು ತಾನೆ?
ಕರಿಬೇಕು, ಮನೆ ಕೆಲಸ ಮಾಡು ಅಂತನ ಮನೆ ಸೊಸೆನ ವಾರ್ಗಿತ್ತಿ ಕರಿಬೇಕಾ? ಅರ್ಥ ಆಗಲ್ವಾ? ನೀನ್ ಅತ್ತೆ ಆದವಳು ಏನು ಅವಳು ನೀನ್ ತಂದಿರೋ ಸೊಸೆ ಅಂತ ಹೇಳಿ ಕುಂಡಿಸ್ಕೊಂಡು ಮಾತಾಡ್ತಾ ಕುಕ್ಕೊಂಡಿರ್ತೀಯ. ಅವಳೇನ ಹೇಳಿದ್ರೆ ನನಗೆ ಅದು ಬರಲ್ಲ ಇದು ಬರಲ್ಲ ಅಂತ ಹೇಳ್ತಾಳಂತೆ ಇವಳು. ಹಾ, ಏನು ಇವಳು ತವ್ರ ಮನೆಗೆ ಯಾಕೆ ಕಲ್ತಿಲ್ವಾ? ಒಂದ್ ನೀರ್ ತರ ಕಲ್ತಿಲ್ವಾ? ಮುಸ್ರೆ ತೊಳೆಯೋದ್ ಕಲ್ತಿಲ್ವಾ? ಹಾ, ನಿನ್ ಕುಮ್ಮಕ್ಕಿಂದಾನೆ ಇವಳು ದೊಡ್ಡವಳು. ಅವಳು ಬಂದು 2 ವರ್ಷ ಆಗೈತೆ ಅಂತ ಹೇಳಿದ್ರೆ ಏನು ಕೆಲಸನೇ ಮಾಡಲ್ವಂತಲ್ಲ ಇವಳು. ಹಾ, ನೀನಾದ್ರೂ ಹೇಳಿ ಮಾಡಿಸ್ಬೇಕು ತಾನೆ? ಹಿಂಗೆ ಬಿಟ್ರೆ ನಾಳೆ ದಿವಸ ನಿನ್ನ ಮಾತನ್ನು ಕೇಳಲ್ಲ. ನೀನೇನೋ ಅಂದ್ಕೊಂಡ್ಬಿಟ್ಟಿದ್ಯಾ.
ಏನತ್ತೆ, ಏನ್ ನಿನ್ ಮಾತಿನ ಅರ್ಥ? ಅಯ್ಯೋ, ಹೊಸಾಗ್ ಬಂದವಳೆ, ಏನೋ ಒಂದ್ ಸ್ವಲ್ಪ ಆರಾಮಾಗಿ ಇದು ಇರ್ಲಿ ಬಿಡಿ. ಏನು ಬಂದ ತಕ್ಷಣ ಎಲ್ಲ ಕೆಲಸನೂ ಮಾಡ್ಬಿಡ್ಬೇಕಾ? ಪಾಪ ಅವಳು ತವ್ರ ಮನೆಗೆ ಅವ್ರ ಅಮ್ಮಯ್ಯ ಈ ಒಬ್ಳೆ ಮಗಳು ಅಂತನ ಸುಖವಾಗಿ ಸಾಕೈತೆ, ಏನು ಬದುಕು ಮಾಡಿಲ್ಲ. ಅದಕ್ಕೆ ಪಾಪ ಇಲ್ಲಿ ಒಂದ್ ಕಮಕ್ ಒಂದ್ ಸ್ವಲ್ಪ ದಿನ ಹೋಗುತ್ತೆ. ನೀನ್ ಯಾಕೆ ಹಂಗಾಡ್ತಾ ಇದೀಯ? ಮಾಡೋಳೆ ಮಾಡ್ತಾ ಇದ್ದಾಳೆ ಶ್ರೀದೇವಿ ಅಂತದಾಗೆ ನೀನು ಬಂದು ಇಲ್ಲಿ ಹೇಳ್ತಾ ಇದೆಯಲ್ಲ.
ಏಯ್ ಮುಚ್ಚೆ ಬಾಯಿ ಸಾಕು, ನಾನು ನೋಡ್ತಲೇ ಇದ್ದೀನಿ. ಏನೋ ಅವಳು ಬಂದಾಗಿಂದನ ಅವಳ ಜೊತೆ ಕರ್ಕೊಂಡು ಓಡಾಡೋದೇನು, ಕುಕ್ಕೊಂಡು ಮಾತಾಡೋದೇನು, ಅಲ್ಕಿಸಿಯೋದೇನು? ಹಾ, ಈಗೇನೋ ಹೇಳ್ತಿದ್ದೆ ಹಂಗೆ ಮಾಡು ಹಂಗೆ ಚೆನ್ನಾಗಿರುತ್ತೆ, ತವ್ರ ಮನೆಗೆ ಓಡ್ಸೋಣ ಅಂತ ಏನೋ ಮಾತಾಡ್ತಿದ್ದೆ. ಅಂದ್ರೆ ಏನು ನಿನ್ನ ಮಾತಿನ ಅರ್ಥ? ಇವಳನ್ನ ಈ ಶ್ರೀದೇವಿ ಮೇಲೆ ಎತ್ಕಟ್ಟಕ್ಕೆ ಅಂತಾನೆ ಕರ್ಕೊಂಡ್ ಬಂದಿದ್ಯೋ ಹೆಂಗೆ? ಹಾ,
ಅಯ್ಯ, ನಾನೇನೇನು ಎತ್ಕಟ್ಟಕ್ಕೆ ಇವಳನ್ನ ಸೊಸೆ ಅಂತ ಕರ್ಕೊಂಬಂದಿಲ್ಲ. ನಮ್ಮ ಸುಂದ್ರನ್ ಜೀವನ ನೆನೆಸ್ಕೊಂಡು ಕರ್ಕೊಂಬಂದೆ. ಹಾ, ಅವ್ರಿಗೆ ಯಾರಾಗ್ತಾರೆ? ನಾನು ಅವರಪ್ಪ ಏನು ಇಲ್ದ ಅಂದ್ಮೇಲೆ. ಹಾ, ಅದಕ್ಕೇನೆ ಅವನಿಗೂ ಏನ್ ಆಸ್ತಿ ಐತಿ ಬಿಡು. ಒಬ್ಳು ಹೆಂಡತಿ ಅಂತ ಬಂದ್ರೆ ಅವಳಂತ ಬುದ್ಧಿವಂತ ಅದೇ ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಮದ್ವೆ ಮಾಡ್ಕೊಂಬಂದಿರೋದು. ಮನೆಗೆ ಈ ಮನೆಗೆ ಒಳ್ಳೆ ಸೊಸೆ ಆಗ್ತಾಳೆ ಅಂತಾನ. ಹಾ, ಇವಳಿಗೆ ಎತ್ಕಟ್ಟಕ್ಕಲ್ಲ. ಏ, ನನ್ಗೇನ್ ಅಷ್ಟೇನ್ ಬುದ್ಧಿ ಇಲ್ಲ ಅನ್ಕೊಂಡಿದ್ಯೇನತ್ತೆ? ಸುಮ್ನೆ ಏನೋ ಮನ್ಸಿಗೆ ಬಂದಂಗೆ ಮಾತಾಡ್ಬೇಡ.
ನಾನೇನು ಹಂಗ ಅಂದ್ಕೊಂಡಿಲ್ಲ, ಆದ್ರೆ ನಿನ್ನ ನಡವಳಿಕೆ ನೋಡಿದೆ ಹಂಗೆ ಅನ್ಸುತ್ತೆ. ಹಾ, ಹೋಗು ಸುಮ್ಮನೆ.
ನೋಡಮ್ಮ ಮಂಜಿ, ನಿನ್ಗೆ ಏನೇನೋ ಕೆಲಸ ಬರಂಗಿದ್ರೆ ಮಾಡು, ಕೆಲಸ ಬರ್ಲಿಲ್ಲ ಅಂತಂದ್ರೆ ಹೇಳ್ಸ್ಕೊಂಡ್ ಮಾಡು. ನಾನೇನೇನ್ ನಿನಗೆ ಏನಾನ ಹೇಳ್ಕೊಡ್ತೀನ ನಿನ್ಗೆ? ಹೇಳು, ಅದ್ ಮಾಡ್ಬೇಡ ಇದ್ ಮಾಡ್ಬೇಡ, ಅವಳ ವಿರುದ್ಧ ಮಾತಾಡು, ಅವಳು ಹೇಳಿದ್ರೆ ಮಾಡ್ಬೇಡ ಅಂತ ಏನಾನ ಹೇಳ್ಕೊಟ್ಟಿದ್ದೀನ ಹೇಳು? ಹಾ, ಇಲ್ಲ ಅತ್ತೆ, ಹಂಗೆಲ್ಲ ಏನು ಹೇಳ್ಕೊಟ್ಟಿಲ್ಲ. ಕೆಲಸ ಮಾಡ್ಕೊಂಡು ಹೋಗು, ನಿನ್ಗೆ ಎಷ್ಟು ಬರುತ್ತೆ ಅಷ್ಟು ಮಾಡು. ನೀನು ಶ್ರೀದೇವಿ ಹಂಚ್ಕೊಂಡು ಕೆಲಸ ಮಾಡ್ರಿ. ತೀರಾ ನಿನ್ಗೆ ಗೊತ್ತಿಲ್ಲ ಅಂದ್ರೆ ಹೇಳ್ಸ್ಕೊಂಡು ಮಾಡಿ ಅಂತಾನೆ ನೀವು ಹೇಳ್ಕೊಟ್ಟಿರೋದು. ಹಂಗೆಲ್ಲ ಏನು ಕೆಟ್ಟಾಗ ಏನು ಹೇಳ್ಕೊಟ್ಟಿಲ್ಲ. ಗೊತ್ತಾಯ್ತೇನತ್ತೆ? ಗೊತ್ತಾಯ್ತಾ ನಾನೆಂತೋಳು ಅಂತಾನ? ಸುಮ್ಮನೆ ನನ್ನ ಮೇಲೆ ಇಲ್ದೇರೋ ಆರೋಪ ಮಾಡಬೇಡ. ಹಾ, ನನ್ಗೂನು ಗೊತ್ತೈತಿ, ಇಬ್ರು ಸೊಸೆರು ಅಂದ್ಮೇಲೆ ಒಂದೇ ತರ ನೋಡ್ಕೋಬೇಕು ಅಂತಾನ. ಹಾ, ನಾನೇನು ಯಾರಿಗೂ ಭೇದ ಭಾವ ಮಾಡ್ತಾ ಇಲ್ಲ. ನಾನ್ ತಂದಿರೋ ಸೊಸೆ ಅಂತಾನೇನಾಗ್ಲಿ ಅಥವಾ ಓಡ್ ಬಂದಿರೋ ಸೊಸೆ ಅಂತ ಆಗ್ಲಿ, ನಾನೇನ್ ಭೇದ ಭಾವ ಮಾಡ್ತಾ ಇಲ್ಲ. ಹಾ, ನಿಮ್ಗೆ ಹಂಗನ್ಸಿದ್ರೆ ನಾನೇನು ಮಾಡಕ್ಕಾಗಲ್ಲ.
ಸಾಕು ಸಾಕು ಹೋಗಿ, ನಿನ್ ಬಗ್ಗೆ ಎಲ್ಲ ಗೊತ್ತೈತೆ, ನಡಿ ನೀನ್ ಹೊರಕ್ಕೆ. ಹಾ.
ನೋಡಮ್ಮ ಮಂಜಿ, ನಿನಗೆ ಹೇಳ್ತಾ ಇದ್ದೀನಿ, ನಿಮ್ಮ ಅತ್ತೆ ಮಾತು ನೀನು ಮಾತು ಕಟ್ಕೊಂಡು ಶ್ರೀದೇವಿ ಹತ್ರ ಜಗಳ ಮಾಡೋದಾಗ್ಲಿ, ಅವಳು ಹೇಳಿದ ಕೆಲಸ ಮಾಡ್ದಂಗೆ ಸೋಂಬೇರಿ ಥರ ಕುಕ್ಕೊಂಡು ನಿಮ್ಮ ಅತ್ತೆ ಕೊಟ್ಟು ಮಾತಾಡ್ಕೊಂಡು ಅದೆಲ್ಲ ಮಾಡಕ್ ಹೋಗ್ಬೇಡ. ಮಾತಾಡು, ಕೂತ್ಕೋ ಆರಾಮಾಗಿ. ನಿನಗೇನಾದ್ರು ಚೆನ್ನಾಗಿಲ್ಲ ಅಂದರೆ ಮನಿಕೆ ಮಾತ್ರೆ ನುಂಗು. ಆದರೆ ಕೆಲಸ ಇದ್ದಾಗ ಅವಳ ಜೊತೆ ನೀನು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಹಾಂ, ಅವಳೊಬ್ಳೆ ಎಷ್ಟು ಅಂತ ಮಾಡ್ತಾಳೆ ಹೇಳು? ಹಾಂ, ನಿಮ್ಮ ಅತ್ತೆಗೆ ಇವಳನ್ನ ಕಂಡ್ರೇನೆ ಆಗಲ್ಲ. ಯಾಕೆಂದ್ರೆ ಅವಳು ಒಪ್ಪಿ ತಂದಿರೋ ಸೊಸೆ ಅಲ್ವಲ್ಲ ಇವಳು, ಮಗ ಒಪ್ಪಿ ಮದುವೆ ಮಾಡ್ಕೊಂಡ್ ಬಂದಿರೋ ಸೊಸೆ. ಅವಳು ಬಂದಾಗಿಂದ ಒಂದಲ್ಲ ಒಂದು ಕಿತಾಪತಿ ಮಾಡ್ತಾ ಇದ್ದಾಳೆ ನಿಮ್ಮ ಅತ್ತೆ. ಹಾ, ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಅತ್ತೆ ಮಾತು ಕೇಳ್ಕೊಂಡು ನೀನು ಶ್ರೀದೇವಿ ಹತ್ರ ಜಗಳ ಮಾಡೋದು ಅದು ಇದು ಮಾಡಿದ್ರೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂಡಂಗಾಗುತ್ತೆ. ಹಾ, ಅನುಸರಿಸ್ಕೊಂಡು ಹೋಗ್ಬೇಕು ಹೊರಗಿತ್ತೀರ ಅಂದಮೇಲೆ.
ಅಯ್ಯೋ ಅಜ್ಜಿ, ಇಲ್ಲ ಅಜ್ಜಿ, ಅತ್ತೆ ಏನು ಆ ಥರ ಏನು ಹೇಳ್ಕೊಟ್ಟಿಲ್ಲ. ಮುಸ್ರೆ ತೊಳಿತಾ ಇದ್ರು ಇವರು ಶ್ರೀದೇವಿ ಅಕ್ಕ. ನಾನೇ ತೊಳಿತೀನಿ ಅಂತಂದೆ, ಬೇಡ ನಾನೇ ತೊಳಿತೀನಿ ಅಂದ್ರು. ಅದಕ್ಕೆ ಸುಮ್ಮನಾದೆ ನಾನು. ತೊಳಿ ಬಾ ಅಂತ ಹೇಳಿದ್ರೆ ನನಗೆ ಕೈ ನೋವು, ಕೈ ಇದಾಗೈತೆ, ಉಗುರು ಬಿಚ್ಕೊಂಡೈತೆ ಅಂತ ಹೇಳ್ದೆ. ಹಾ, ಅದಕ್ಕೆ ಬಿಡು ನಾನೇ ತೊಳಿತೀನಿ ಅಂತ ಹೇಳ್ದೆ ತಾನೆ. ಆಮೇಲೆ ಏನಾದ್ರೂ ಜೋರಾಗಿ ಹೇಳಿದ್ರೆ ಅಯ್ಯೋ ನನಗೆ ಕೈ ನೋವು ಬೆಳ್ಳು ನೋವು ಆಗೈತೆ ಅಂದ್ರೂ ಬಿಡ್ಲಿಲ್ಲ ಅಂತ ಹೇಳಿ ಆಮೇಲೆ ಹೇಳ್ತೀಯಲ್ಲ. ಹಾ, ಅದಕ್ಕೆ ನಾನೇ ತೊಳಿತೀನಿ ಬಿಡಮ್ಮ ಅಂತಂದೆ. ಹಾ, ನಾನೇನೇನು ನಿನಗೆ ಕೆಟ್ಟದ್ ಮಾಡ್ಬೇಕಂತ ಇಲ್ಲ ಮಂಜಿ, ಇಬ್ರು ವಾರ್ಗಿತ್ತೀರಲ್ವಾ, ನಿನಗೆ ಎಷ್ಟಾಗುತ್ತೋ ಅಷ್ಟು ಮಾಡು, ನಾನು ನೀನು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗೋಣ, ಹಂಗಾದ್ರೆ ಚೆನ್ನಾಗಿರುತ್ತೆ ಈ ಮನೆ. ಹಾ, ಅತ್ತೆ ಮಾತು ಕೇಳಬೇಡ ನೀನು, ಅವತ್ತಿಗೆ ನನ್ ಕಂಡ್ರೆ ಆಗಲ್ಲ. ನನ್ನ ಈ ಮನೆಯಿಂದ ಆಚೆಗೆ ಕಳಿಸ್ಬೇಕು ಅಂತ ನನ್ನ ಮದ್ವೆ ಆಗಿ ಬಂದಾಗಿಂದ ಏನೇನೋ ಮಾಡ್ತಾ ಐತಿ, ಆದ್ರೆ ಅದ್ಯಾವುದು ಕೆಲ್ಸಕ್ಕೆ ಬರ್ಲಿಲ್ಲ ಅಂತನ ಈಗ ನಿನ್ನ ನನ್ನ ವಿರುದ್ಧ ಏನಾದ್ರೂ ಎತ್ಕಟ್ತಾ ಆಯ್ತಾ ಅಂತ ನನ್ಗನ್ಸುತ್ತೆ. ನೀನು ಅತ್ತೆ ಅತ್ತ ಮಾತಾಡ್ತದ್ ಕೇಳ್ತಾ ಇದ್ರೆ. ಹಾ, ಅವತ್ತೆ ಮಾತು ಕೇಳಕ್ ಹೋಗ್ಬೇಡ, ಹೇಳಿರ್ತೀನಿ. ಹಾ.
ನೋಡ್ ಮಂಜಿ, ನಿನಗೆ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ನಿಮ್ಮ ಅತ್ತೆ ಹೇಳ್ದಂಗೆಲ್ಲ ನೀನು ನಿಮ್ಮ ಅತ್ತೆ ತಾಳ ಕುಣಿದ್ರೆ ನಿನ್ನ ಜೀವನ ಅಂತನೂ ಚೆನ್ನಾಗಿರಲ್ಲ. ಅನುಸರಿಸ್ಕೊಂಡು ಅರ್ತ್ಕೊಂಡು ಸಂಸಾರ ಮಾಡ್ಕೊಂಡು ಹೋದ್ರೆ ನೀನು ನಿನ್ನ ಗಂಡ ಎಲ್ಲರೂ ಚೆನ್ನಾಗಿರ್ತೀರಾ. ಈ ಮನೆಯಾಗೂ ಸುಖವಾಗಿರ್ತೀಯ ನೀನು. ಇಲ್ದಿದ್ರೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ. ಯೋಚನೆ ಮಾಡು. ಹಾಂ, ನಾನು ನಿನ್ನೊಳ್ಳೇದು ಕೇಳ್ತಾ ಇರೋದು, ಬೈತಾ ಇಲ್ಲ. ನೀನು ಹೊಸ್ದಾಗಿ ಬಂದಿದ್ಯಾ ತಿಳ್ಕೊ. ನಿಮ್ಮ ಅತ್ತೆ ಬಗ್ಗೆ ನಿನಗಿನ್ನ ಸರಿಯಾಗಿ ಗೊತ್ತಿಲ್ಲ, ಅವಳು ಎಂತವಳು ಅಂತನ. ಒಂದಿಷ್ಟು ಅವಳು ಸರಿ ಹೇಳ್ತಾ ಇದ್ದಾಳ ತಪ್ಪು ಹೇಳ್ತಾ ಇದ್ದಾಳ ಅಂತ ಹೇಳಿ ಯೋಚನೆ ಮಾಡು. ನೀನು ಯೋಚನೆ ಮಾಡೋಂಥ ಶಕ್ತಿ ಇರೋ ಅಂಥವಳು. ಓದಿದ್ಯಾ ಒಂದಿಟ್ಟು, ತಿಳ್ಕೊಂಡಿದ್ಯಾ ಪ್ರಪಂಚ ಜ್ಞಾನನ? ನಮ್ಮ ಹಂಗೇನು ಮೋಡಲ್ಲ ನೀನೇನು.
ಅಯ್ಯೋ ಸರಿ ಅಜ್ಜಿ, ಅತ್ತೆ ಏನು ಅಂಥದ್ದೇನು ಹೇಳ್ಕೊಡ್ಲಿಲ್ಲ, ಯಾರ ಬಗ್ಗೆನೂ ಮಾತಾಡು ಅಂತಾನು ಹೇಳ್ಕೊಟ್ಟಿಲ್ಲ. ನನಗೆ ಇನ್ನು ಈ ಮನೆಗೆ ಒಂದು ಕಮ ಕಷ್ಟ ಆಗ್ತಿದೆ, ಅದಕ್ಕೆ ಮಾಡ್ತಾ ಇಲ್ಲ ಕೆಲಸನ. ಅಲ್ಲ ಅಡುಗೆ ಹೆಂಗೆ ಮಾಡಿದ್ರೆ ಏನಾಗುತ್ತೋ, ಆಮೇಲೆ ಮುಸ್ರೆ ನಾನು ಸರಿಯಾಗಿ ತೊಳಿತೀನೋ ಇಲ್ವೋ, ಏನಂತಾರೋ ಏನೋ ಅಂತ ಭಯಕ್ಕೆ ಮಾಡಿಲ್ಲ ಅಷ್ಟೇನೆ.
ಭಯ ಏನಕ್ಕೆ ಹೋಗ್ಬೇಡ. ನಿನ್ನ ಕೆಲಸ ನೀನು ಅಚ್ಚುಕಟ್ಟಾಗಿ ಮಾಡಿದ್ರೆ ಯಾರು ಬೈಯೋದು ಇಲ್ಲ, ಯಾರು ಏನು ಅನ್ನೋದು ಇಲ್ಲ. ಹಾಂ, ಮಾಡಿದ್ರೆ ತಾನೇ ಕೆಲಸ ಕಲಿಯೋಕ್ಕಾಗೋದು. ಮಾಡದೆ ಎದ್ರಕೊಂಡು ಏನಾಗುತ್ತೋ ಏನೋ, ಮಾಡಕ್ಕೆ ಬರುತ್ತೋ ಇಲ್ವೋ, ಸರಿಯಾಗಿ ಮಾಡ್ತೀನೋ ಇಲ್ವೋ ಅನ್ಕೊಂಡಿದ್ರೆ ಹಂಗೆ ಇರ್ತೀಯ. ಹಾಂ, ಏನು ಕೆಲಸ ಕಲಿಯೋಕ್ಕಾಗಲ್ಲ. ಶ್ರೀದೇವಿ ಇದ್ದಾಳೆ, ಹೇಳ್ಸ್ಕೊಂಡು ಮಾಡು. ಅದೇ ಈ ಮನೆ ಕೆಲಸ ಮಾಡೋದು ಏನಮ್ಮ, ಏನು ಹೇಳ್ಕೊಟ್ಟು ಮಾಡಿಸ್ಬೇಕಾ? ಏನೋ ಯಾವುದೋ ಬಿಡಪ್ಪ, ಏನೋ ಹೊಸ ಕೆಲಸ ಮಾಡಬೇಕು, ಹೊಲ್ದಾಗ ಯಾತೋ ತೆಗಿಬೇಕು, ಏನೋ ಮಾಡಬೇಕು ಅಂತಂದರೆ ಬಿಡಪ್ಪ ಅವಳಿಗೆ ಗೊತ್ತಿಲ್ಲ ಹೇಳ್ಕೊಡ್ಬೋದು ಅಂತಂದು. ಮನೆ ಕೆಲಸ ಮಾಡೋದು ಇಂಥವ್ರ ಮನೆಗೆ ಏನು ಮಾಡ್ತಿದ್ದೆ ಇಲ್ಲೋ ಅದನ್ನೇ ಅಮ್ಮ. ಹಾಂ, ಸರಿ ಸರಿ ಆಯ್ತು, ಜಾಸ್ತಿ ಹೇಳಕ್ ಹೋಗಲ್ಲ, ಅರ್ಥ ಮಾಡ್ಕೊಂಡ್ರೆ ನಿನಗೆ ಒಳ್ಳೇದು. ಇದೇವಿ ತಗೊಂಡೋಗಿ ಅಡುಗೆ ಮಾಡೋಗಮ್ಮ.
ಸರಿ ಅಜ್ಜಿ. ಅಯ್ಯೋ ದೇವ್ರೆ, ಈ ಅಜ್ಜಿ ನೋಡಿದ್ರೆ ಹಿಂಗೆ ಹೇಳ್ತೈತೆ, ಅತ್ತೆ ನೋಡಿದ್ರೆ ಈ ಶ್ರೀದೇವಿ ಬಗ್ಗೆ ಹಂಗೆ ಹೇಳಿತ್ತು. ಯಾರನ್ನ ನಂಬೋದು, ಯಾರನ್ನ ಬಿಡೋದು ಏನೋ ನೋಡೋಣ, ಅತ್ತೆ ಹೊರಗಡೆ ಇದ್ದಾರೇನೋ ಅಂತ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.